ಏನಿಷ್ಟ ಈ ವಿಡಿಯೋಸಲ್ಲಿ? ಏನಿಷ್ಟ ಸರಿ?
ನೀವು ಎಕ್ಸ್ಪ್ಲೈನ್ ಮಾಡ್ತೀರಾ ಮತ್ತೆ ನೀವು ಹೋಗೋ ಜಾಗಗಳಿಷ್ಟ.
ಥರ್ಡ್ ಸ್ಟ್ಯಾಂಡರ್ಡ್ ಹುಡುಗಿ. Thank you Siri.
Welcome.
You made my day. ನಿಜವಾಗ್ಲೂ ಏನೋ ಒಂಥರ ಖುಷಿ sir. Thank you so much. ನಾನು ಹೇಳ್ತೀನಿ 3 2 1 ಅಂತ ಎಲ್ಲ ಚಿತ್ತಾಲ್ ಪತ್ತಾಲ್ ಅಂದ್ಬಿಡಿ. 3 2 1. ಬೈಕ್ಸು, ಕಾಮನ ಬಿಲ್ಲು, ಕ್ಲೈಮೇಟು, ಚಿತ್ತಾಲ್ ಪತ್ತಾಲ್.
ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ನಮ್ಮ ಎರಡನೇ ದಿನ. ಸೊ ನಿಮಗೆ ಲಾಸ್ಟ್ ನೈಟು ಸ್ಟೇದು ಅಷ್ಟೊಂದು ತೋರ್ಸಕ್ ಆಗಿರಲಿಲ್ಲ. ಸೊ ಹಾಗಾಗಿ ಒಂದ್ ಸ್ವಲ್ಪ ಶಾರ್ಟ್ಸ್ ತೆಗ್ದಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ತೆಗ್ದೆ, ಸ್ವಲ್ಪ ಡ್ರೋನ್ ಶಾಟ್ಸ್ ಹಿಡಿದಿದ್ದೀನಿ. ಆ ಶಾರ್ಟ್ಸ್ ಎಲ್ಲ ಒಳ್ಳೆ ಮ್ಯೂಸಿಕ್ ಅಲ್ಲಿ ನೋಡ್ತೀರಾ. ಈಗ ಕ್ಲೌಡ್ ಬೆಡ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ it was unexplainable ಸ್ನೇಹಿತರೆ. ಲಿಟ್ರಲಿ ಸ್ವರ್ಗ ತರ ಇತ್ತು ಆ ಕ್ಲೌಡ್ಸ್ ಎಲ್ಲ ನೋಡ್ತಾ ಇದ್ರೆ. ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಬಿಟ್ಟು ಇಲ್ಲೊಂದು OFFROAD trail ಇದೆ. ಯಾವ್ದು ಏನು ಅಂತ ಹೇಳಕ್ಕಿಂತ ಮುಂಚೆ ಡ್ರೋನ್ ಶಾಟ್ಸ್ ನೋಡಿ. ಅಮೇಸಿಂಗ್ ಡ್ರೋನ್ ಶಾಟ್ಸ್ ಸ್ನೇಹಿತರೆ. ಇಷ್ಟ ಆದ್ರೆ ಶೇರ್ ಮಾಡೋದು ಮರಿಬೇಡಿ. ಹಾಗೆ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಸ್ನೇಹಿತರೆ ಅಂತ ಹೇಳ್ತಾ ಈಗ ಡ್ರೋನ್ ಶಾಟ್ಸ್ ನೋಡೋಣ.
ಸುಳಿದೆ ತಂಗಾಳಿಯಂತೆ, ನುಡಿದೆ ಸಂಗೀತದಂತೆ, ಸುಳಿದೆ ತಂಗಾಳಿಯಂತೆ, ನುಡಿದೆ ಸಂಗೀತದಂತೆ, ಒಲವಿನ ಬಲೆಯಲ್ಲಿ ಸೆಳೆಯುತ್ತ ಕುಣಿದೆ ಸೊಗಸಾಗಿ ಹಿತವಾಗಿ. ಮನವಾನಿ ಸೇರಲೆಂದೆ ಬಯಕೆ ನೂರಾರು ತಂದೆ, ಬಯಸದೆ ಬಳಿಯಲ್ಲಿ ಸುಳಿಯುತ್ತ ಒಲಿದೆ ಹಿಂದೆಗೆ ದೂರಾದೆ, ಬಯಸದೆ ಬಳಿಯಲ್ಲಿ ಸುಳಿಯುತ್ತ ಒಲಿದೆ ಹಿಂದೆಗೆ ದೂರಾದೆ, ಹೀಗೇಕೆ ಮರೆಯಾದೆ. ನಲಿವ ಗುಲಾಬಿ ಹೂವೆ, ಮುಗಿಲ ಮೇಲೇರಿ ನಗುವೆ, ನಿನಗೆ ನನ್ನಲ್ಲಿ ಒಲವು, ಅರಿಯೇ ನನ್ನಲ್ಲಿ ಛಲವು, ನಲಿವ ಗುಲಾಬಿ ಹೂವೆ.
ಒಲವು ಛಲವು ಒಲವು ಛಲವು.
ಹೇಗಿತ್ತು ಸ್ನೇಹಿತರೆ ಡ್ರೋನ್ ಶಾಟ್ಸು? ಚೆನ್ನಾಗಿತ್ತು ಅನ್ಕೊಂತೀನಿ. ಈಗ ಎಲ್ಲರೂ ಬಾಯ್ಸ್ ಇಲ್ಲಿಂದ ಬಿಡ್ತಾ ಇದೀವಿ. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಆಲ್ಪಿನಿಯಾ ಕೂರ್ಗ್ ಜಂಗಲ್ ಸ್ಟೇ ಅಂತ ಇವ್ರದ್ದು. ಚೆನ್ನಾಗಿದೆ, ಒಂಥರ ಫುಲ್ ಫ್ಯಾಮಿಲಿ ಆಮೇಲೆ ಫ್ರೆಂಡ್ಸು ಆರಾಮಾಗಿ ಬಂದು ಟೈಮ್ ಸ್ಪೆಂಡ್ ಮಾಡ್ಬೋದು. ನ್ಯಾಚುರಲ್ ಜಕ್ಕೂಸಿ ತರ ಒಂದು ಎನ್ವಿರಾನ್ಮೆಂಟ್ ಇದೆ, ಪ್ರೈವೇಟ್ ವಾಟರ್ ಫಾಲ್ಸ್ ಇದೆ, ಎಲ್ಲ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಸೊ ಹೈಲಿ ರೆಕಮೆಂಡ್ ಮಾಡ್ತೀನಿ, ಬನ್ನಿ ಸ್ಟೇ ಮಾಡಿ ಎಕ್ಸ್ಪ್ಲೋರ್ ಮಾಡಿ. ಈಗ ನಾವು ಒಂದು ಆಫ್ ರೋಡ್ ಟ್ರೈಲ್ಗೆ ಹೋಗ್ತಾ ಇದೀವಿ. ಸೊ ಫಸ್ಟ್ ಫ್ಯೂಯಲ್ ಹಾಕ್ಸ್ಕೊಬೇಕು. ಹಾಂ, ಟ್ಯಾಪಾ?
ಟ್ಯಾಪ್ ಮಾಡು.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಲೋ ಸೇನಾ ಲೋ.
ಟ್ರೈಲ್ಗೆ ಹೋಗ್ತಾ ಇದೀವಿ ಎಲ್ಲರೂ. ಇದು ನೋಡಿ ಯಾವ ಥರ ಲ್ಯಾಂಡ್ಸ್ಕೇಪ್ ಇದೆ, ಕ್ರೇಜಿಯಾಗಿದೆ. ಇಲ್ಲಿ ಮುಂದೆ ಕೋಟೆ ಬೆಟ್ಟದು ವ್ಯೂ ಕಾಣಿಸುತ್ತೆ. ಕೋಟೆ ಬೆಟ್ಟ ಆದ್ಮೇಲೆ ಕೋಟೆ ಹಬ್ಬಿ ಫಾಲ್ಸ್ ಅಂತ ಬರುತ್ತೆ, ಅಲ್ಲಿ ಇರೋದು ನಮ್ಮ ಟ್ರೇಲು. ನೋಡಿ ಸ್ನೇಹಿತರೆ, ಇದೇ ಕೋಟೆ ಬೆಟ್ಟ ಅದೇ. ವಾವ್ ಬ್ಯೂಟಿ. ಅದೆಲ್ಲ ಪುಷ್ಪಗಿರಿ ಸ್ನೇಹಿತರೆ, ಪುಷ್ಪಗಿರಿ ರಿಸರ್ವ್. ಓಹೋ ನೋಡಿ, ಸಖತ್ ನೀರಿದೆ, ಸಖತ್ ನೀರಿದೆ ಸ್ನೇಹಿತರೆ, ನೋಡ್ಬೋದು. ಇದೆ ಕೋಟೆ ಹಬ್ಬಿ ಫಾಲ್ಸು. ಓ ಬಂದ್ಬಿಟ್ವಿ ವ್ಯೂ ಪಾಯಿಂಟ್ಗೆ. ಇನ್ನ ಮೇಲ ಬೈ. ಓಕೆ ಗುರು, ಇದು ವ್ಯೂ ನೋಡಿ ಸ್ನೇಹಿತರೆ, ವ್ಯೂ ಹೆಂಗಿದೆ, ಎಂಥ ವ್ಯೂ ಹೇಳಿ. ಅಲ್ಲೆಲ್ಲ ನಾನು ಗಾಡಿ ಪಾರ್ಕ್ ಮಾಡ್ಬಿಡ್ತೀನಿ ರೀ.
ಸೊ ಮಳೆ ಕೊನೆಗೂ ಬಂದೇ ಬಿಡ್ತು. ಎಲ್ಲ ರೈನ್ ಗೇಟ್ಸ್ ಹಾಕೊಂಡ್ಬಿಟ್ವಿ. ನೋಡ್ತಾ ಇದ್ದೀರಾ, ಈ ರೀತಿ ಇದೆ ನಮ್ಮ ಲೈನಪ್. ಎಲ್ಲರೂ ರೈನ್ ಗೇಟ್ಸ್ ಹಾಕೊಂಡ್ಬಿಟ್ವಿ. ನಾನು ಹೇಳ್ತೀನಿ 3 2 1 ಅಂತ ಎಲ್ಲ ಚಿತ್ತಾಲ್ ಪತಾಲ್ ಅಂದ್ಬಿಡಿ. 3 2 1 ಚಿತ್ತಾಲ್ ಪತಾಲ್. ರೈನ್ಬೋನಾ? ಓಯ್ ಸ್ನೇಹಿತರೆ ನೋಡಿ, ಇಲ್ಲಿ ರೈನ್ಬೋ ಬಂದಿದೆ. ಕಾಮನ ಬಿಲ್ಲು ಕ್ರೇಜಿ ವಿತ್ ಬೈಕ್ಸು, ಕಾಮನ ಬಿಲ್ಲು, ಕ್ಲೈಮೇಟು, ಚಿತಾಲ್ ಪತಾಲು.
ಡಬಲ್ ರೈನ್ಬೋ ಕಾಣಿಸ್ತಾ ಇಲ್ಲೊಂದು ಇಲ್ಲೊಂದು.
ಹಾಂ,
ಡಬಲ್ ಇಲ್ಲಿ ನೋಡು ಕೆಳಗಡೆನಾ, ಅಲ್ಲಿ ನೋಡು ಮೇಲೆ.
ಓ ಫಕ್.
ಏನೆಂದು ಹೆಸರಿಡಲಿ ಈ ಚಂದ ಅನುಭವಕ್ಕೆ, ಈಗಂತೂ ಹೃದಯದಲ್ಲಿ ನಿಂದೇನೆ ಚಟುವಟಿಕೆ.
ಓಕೆ, ನನ್ನೊಂದು ಫೋಟೋ ಹಿಡೀರು ಯಾರಣ್ಣ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಲೋ, ಯಾರು ಫೋಟೋ ಇಡ್ಸ್ಕೊಬೇಕು ಇಡ್ಸ್ಕೊಂಬಿಟ್ರು. ಗೋಲ್ಡನ್ ಆಪರ್ಚುನಿಟಿ ವಿತ್ ರೈನ್ಬೋ. ಬನ್ನಿ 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 ಎಲ್ರು.
ಬರ್ರ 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 ಬರ್ರ.
ಫೋಟೋ ಚೆನ್ನಾಗಿದ್ರೆ 500 ಹೊಡಿತೀನಿ. ಆಫರ್ ಕ್ಲೋಸ್ ಸೂನ್, ಬೇಗ.
ಎಸ್
ರೆಡಿ ಚಿತ್ತಾಲ್ ಪತಾಲ್.
ನಿನ್ನೆಲ್ಲೋ ಫೋನು
ಲೋ ಕ್ಲೈಮ್ಯಾಕ್ಸ್ಗೆ ರೈನ್ಬೋ. ಈ ನನ್ನ ಫೋನ್ ಯಾರೋ ಎತ್ಕೊಂಡ್ಬಿಟ್ರು ಆಫರ್ ಅಂದ್ಬಿಟ್ಟು. ಲೋ 14 Pro Max ಕಣೋ, ಗೊತ್ತಿಲ್ಲ ಕಣೋ ಯಾರು ಎತ್ಕೊಂಡ್ರು ಆಫರ್ಗೆ.
ಎಲ್ಲೋಯ್ತು? ಆಫರು ಆಫರ್.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಓ, ಯಾರ ಹತ್ರ ಇದೆ ಗುರು ಫೋನು? ಅಲ್ಲಿದೆ ಗುರು. ಮಳೆ ಹೊಟ್ಟೋಯ್ತು, ರೈನ್ಬೋನು ಹೋಗ್ತಿ, ರೈನ್ಬೋ ಹೊಟ್ಟೋಯ್ತು. ಓ ಹೋಯ್ತು ರೈನ್ಬೋ.
ಓಕೆ, 1 2 3. ಹಾಂ, ಇನ್ನೊಂದು.
ಹಾಂ,
Thank you. ಹಾಂ, ಆಯ್ತು.
ಆಫರ್ ಕೊಡ್ತೀನಿ, ಯಾರಿಗೂ ಶೇರ್ ಮಾಡಬೇಡಿ, ನಂಗೆ ಕೊಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.